ಹಾಯ್, ಮಾದಲಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಗೋಧಿ ಕಡಲೆಬೇಳೆ ಹುರಿಯುವ ಅವಶ್ಯಕತೆಯೂ ಇರುವುದಿಲ್ಲ. ಮನೆಯಲ್ಲಿರುವ ಗೋಧಿ ಹಿಟ್ಟಿನಿಂದ ತುಂಬ ಸುಲಭವಾಗಿ ಮಲುದಿ ಮಾಡಿಕೊಳ್ಳಬಹುದು. ನೋಡಿ, ಮೊದಲು ಪರಾತಿಗೆ ಎರಡು ಕಪ್ ಗೋಧಿ ಹಿಟ್ಟನ್ನು ಹಾಕಿಕೊಳ್ಳಿ. ಗೋಧಿ ಹಿಟ್ಟು ಹಾಕಿದ ನಂತರ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿಕೊಳ್ಳಿ. ಕಡಲೆ ಹಿಟ್ಟು ಹಾಕುವುದರಿಂದ ತುಂಬ ಚೆನ್ನಾಗಿ ಮಾದಲಿ ಬರುತ್ತದೆ. ನೋಡಿ, ಕಡಲೆ ಹಿಟ್ಟು ಗೋಧಿ ಹಿಟ್ಟು ಹಾಕಿದ ನಂತರ ಜರಡಿ ಮಾಡಿಕೊಂಡು ಅದಕ್ಕೆ ಅರ್ಧ ಕಪ್ ಚಿರೋಟಿ ರವೆ ಹಾಕಿಕೊಳ್ಳಿ. ಇದು ಸಣ್ಣ ರವೆ ಹಾಕುವುದರಿಂದ ತುಂಬ ಚೆನ್ನಾಗಿ ಬರುತ್ತದೆ. ಚಿಟಿಕೆ ಉಪ್ಪು ಸೇರಿಸಿಕೊಳ್ಳಿ. ಎರಡು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದು ಗಟ್ಟಿಯಾಗಿ ನಾದಿಕೊಳ್ಳಬೇಕು. ಚಪಾತಿ ಹಿಟ್ಟಿನಕ್ಕಿಂತನೂ ಗಟ್ಟಿಯಾಗಿ ಈ ಮಾದಲಿ ಹಿಟ್ಟು ನಾದಿಕೊಳ್ಳಬೇಕು. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ನಾವು ಗೋಧಿ ಕಡಲೆಬೇಳೆ ಹುರಿದು ತರಿತರಿಯಾಗಿ ಬೀಸಿಕೊಂಡು ಬರುವಷ್ಟರಲ್ಲಿ ಅವಶ್ಯಕತೆಯೂ ಇರುವುದಿಲ್ಲ. ಈ ರೀತಿ ಮನೆಯಲ್ಲಿರುವ ಗೋಧಿ ಹಿಟ್ಟಿನಿಂದಲೇ ತುಂಬ ಚೆನ್ನಾಗಿ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನು ನಾದಿಕೊಳ್ಳಿ. ಈ ಹಿಟ್ಟು ನೆನೆಯುವ ಅವಶ್ಯಕತೆಯೂ ಇರುವುದಿಲ್ಲ. ಹಿಟ್ಟು ನಾದಿದ ತಕ್ಷಣ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿ ಹಿಟ್ಟನ್ನು ನಾದಿ ಈ ಹಿಟ್ಟಿನಿಂದ ಉಳ್ಳೆಯನ್ನಾಗಿ ಮಾಡಿಕೊಳ್ಳಿ. ಸ್ವಲ್ಪ ಈ ಹಿಟ್ಟಿನ ಉಳ್ಳೆ ದಪ್ಪವಾಗಿ ಮಾಡಿಕೊಳ್ಳಬೇಕು. ನಾನು ಇಲ್ಲಿ ನಾಲ್ಕು ಉಂಡೆಗಳನ್ನಾಗಿ ಮಾಡಿಕೊಂಡಿದ್ದೇನೆ. ನೋಡಿ ಯಾವ ರೀತಿ ಬಂದಿದೆ. ಇದೇ ರೀತಿ ನೀವು ಮಾಡಿಕೊಂಡು ಚಪಾತಿ ರೀತಿ ಲಟ್ಟಿಸಿಕೊಳ್ಳಿ. ಸ್ವಲ್ಪ ದಪ್ಪವಾಗಿ ಲಟ್ಟಿಸಿಕೊಳ್ಳಬೇಕು. ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ಹಚ್ಚಿಕೊಂಡು ಚಪಾತಿ ರೀತಿ ಲಟ್ಟಿಸಿಕೊಳ್ಳೋಣ. ಈ ಮಾದಲಿ ಅಂತೂ ತುಂಬ ಟೇಸ್ಟಿಯಾಗಿ ಇರುತ್ತದೆ ಹಾಗೂ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಹಾಗೂ ಎರಡು ಮೂರು ದಿವಸ ಹಾಳಾಗುವುದಿಲ್ಲ. ಇದು ತುಂಬ ಚೆನ್ನಾಗಿ ಇರುತ್ತದೆ. ನಾವು ಹೊರಗಡೆ ಹೋಗುವಾಗನೂ ಈ ರೀತಿ ಮಾಡಿಕೊಂಡು ಹೋಗಬಹುದು. ನೋಡಿ, ಈ ರೀತಿ ಸ್ವಲ್ಪ ದಪ್ಪವಾಗಿ ಲಟ್ಟಿಸಿಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಚಪಾತಿನೂ ಲಟ್ಟಿಸಿದ ನಂತರ ಗ್ಯಾಸ್ ಮೇಲೆ ಕಡಾಯಿನಿಟ್ಟು ಇದನ್ನು ಬೇಯಿಸಿಕೊಳ್ಳಬೇಕು. ಇವಾಗ ತುಂಬಾ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ನೋಡಿ, ನಾನು ಯಾವ ರೀತಿ ಬೇಯಿಸ್ತಾ ಇದ್ದೀನಿ ಅದೇ ರೀತಿ ನೀವು ಬೇಯಿಸಿಕೊಳ್ಳಿ.
ನೋಡಿ, ಈ ರೀತಿ ಚುಕ್ಕಿ ಬೀಳುವಷ್ಟು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸಿಕೊಂಡರೆ ತುಂಬ ಚೆನ್ನಾಗಿ ಮಾದಲಿ ಬರುತ್ತದೆ. ಸ್ವಲ್ಪ ದಪ್ಪ ಇರುವುದರಿಂದ ಸಮಯ ಅಂತೂ ತೆಗೆದುಕೊಳ್ಳುತ್ತದೆ. ನೋಡಿ, ಒಂದೊಂದಾಗಿ ಎಲ್ಲನೂ ಚೆನ್ನಾಗಿ ಬೇಯಿಸಿಕೊಳ್ಳಿ. ಈ ರೀತಿ ಬೇಯಿಸಿ ಇಟ್ಟುಕೊಂಡರೆ ಮಾದಲಿ ಅಂತೂ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ಯಾವ ರೀತಿ ಬಂದಿದೆ. ಇದೇ ರೀತಿ ಕಲರ್ ಚೇಂಜ್ ಆಗುವವರೆಗೂ ಈ ಚಪಾತಿಯನ್ನು ಬೇಯಿಸಿಕೊಳ್ಳಿ. ಎಲ್ಲ ಹಿಟ್ಟಿನಿಂದ ಮಾಡಿದ ನಂತರ ಇದನ್ನು ಪಕ್ಕಕ್ಕಿಡಬೇಕು. ಸ್ವಲ್ಪ ತಣ್ಣಗಾಗಲು ಬಿಡಿ. ನೋಡಿ, ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಪುಡಿ ಮಾಡಿ ತಣ್ಣಗಾಗಲು ಬಿಡಬೇಕು. ನೋಡಿ, ಈ ರೀತಿ ಮುರಿದು ಅದೇ ಪರಾತಿಗೆ ಹಾಕಿಕೊಳ್ಳಿ. ಎಲ್ಲನೂ ಸಣ್ಣ ಸಣ್ಣ ತುಕಡಿನಾಗಿ ಮಾಡಿಕೊಳ್ಳಬೇಕು. ನೋಡಿ, ಇದು ತಣ್ಣಗಾಗಲು ಬಿಡಿ. ಒಂದು ಕಡಾಯಿಗೆ ಒಂದು ಕಪ್ ಶೇಂಗಾ ಬೀಜವನ್ನು ಹಾಕಿಕೊಳ್ಳಿ. ಇದನ್ನು ಹುರಿದುಕೊಳ್ಳಬೇಕು. ನೋಡಿ, ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಹುರಿದುಕೊಳ್ಳಿ. ಇಷ್ಟೊಂದು ಕಲರ್ ಚೇಂಜ್ ಆದರೆ ಸಾಕಾಗುತ್ತದೆ. ಇವಾಗ ಒಂದು ಪ್ಲೇಟಿಗೆ ಹಾಕಿಕೊಳ್ಳಿ. ಪ್ಲೇಟಿಗೆ ಹಾಕಿ ತಣ್ಣಗಾಗಲು ಬಿಡಿ. ಅದೇ ಕಡಾಯಿಗೆ ಅರ್ಧ ಕಪ್ ಬಿಳಿ ಎಳ್ಳನ್ನು ಹಾಕಿಕೊಳ್ಳಿ ಹಾಗೂ ಒಂದು ಸ್ಪೂನ್ ಸೋಪನ್ನು ಹಾಕಿಕೊಳ್ಳಿ. ಸೋಪ ಹಾಕುವುದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತದೆ. ಇದಕ್ಕೆ ಒಂದು ಸ್ಪೂನ್ ಗಸಗಸೆ ಹಾಕಿಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಬೇಗನೆ ಹುರಿದುಕೊಳ್ಳಿ. ನೋಡಿ, ಯಾವ ರೀತಿ ಆವಾಜ್ ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡಿಕೊಂಡು ಹುರಿದುಕೊಳ್ಳಿ. ಬಿಳಿ ಎಳ್ಳು ಇರುವುದರಿಂದ ಬೇಗನೆ ಹಾರುತ್ತದೆ. ಇದಕ್ಕೆ ಒಂದು ಪ್ಲೇಟ್ ಒಣ ಕೊಬ್ಬರಿ ತುರಿಯನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳಿ. ಸ್ವಲ್ಪ ಗರಂ ಆದರೆ ಸಾಕಾಗುತ್ತದೆ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಅಷ್ಟರ ತನಕ ಚಪಾತಿನೂ ತಣ್ಣಗಾಗಿರುತ್ತದೆ. ಸಣ್ಣ ಸಣ್ಣ ತುಕಡಿ ಮಾಡಿ ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿ ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳೋಣ. ಈ ರೀತಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಮಿಕ್ಕಿರುವ ಎಲ್ಲ ಚಪಾತಿ ಹಿಟ್ಟಿನಿಂದನೂ ನಾವು ಇದೇ ರೀತಿ ಮಾಡಿಕೊಳ್ಳಬೇಕು. ನೋಡಿ, ಯಾವ ರೀತಿ ಬಂದಿದೆ. ಇದೇ ರೀತಿ ಮಿಕ್ಕಿರುವ ಹಿಟ್ಟಿನಿಂದ ಪುಡಿ ಮಾಡಿಕೊಂಡು ಇಟ್ಟುಕೊಳ್ಳೋಣ. ನೋಡಿ, ಈ ರೀತಿ ಸಣ್ಣದಾಗಿ ಮಾಡಿಕೊಳ್ಳಬೇಕು.
ಶೇಂಗಾ ಬೀಜ, ಪುಟಾಣಿ, ಒಣ ಕೊಬ್ಬರಿ ತುರಿ, ಬಿಳಿ ಎಳ್ಳು, ಸೋಪು, ಗಸಗಸೆ ಹುರಿದಿರೋದು ಮತ್ತು ಒಂದು ನಾಲ್ಕು ಇಲೈಚಿಯನ್ನು ತೆಗೆದುಕೊಂಡಿದ್ದೀನಿ ನೋಡಿರಿ.
ಇವಾಗ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಳ್ಳೋಣ.
ತುಂಬ ಟೇಸ್ಟಿಯಾಗಿ ಈ ಮಾದಲಿ ಮಾಡಿಕೊಳ್ಳಬಹುದು ಹಾಗೂ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ತರಿತರಿಯಾಗಿ ಪುಡಿ ಮಾಡಿದ ನಂತರ ಮೊದಲೇ ಚಪಾತಿ ಹಿಟ್ಟಿನ ಪುಡಿಯೊಳಗೆ ಇದನ್ನು ಸೇರಿಸಿಕೊಳ್ಳಬೇಕು. ನೋಡಿ, ಅದೇ ಪಾತ್ರೆಗೆ ಇದನ್ನೆಲ್ಲ ಹಾಕಿಕೊಳ್ಳಿ. ನಂತರ ಮಿಕ್ಸರ್ ಜಾರಿಗೆ ಯಾವ ಕಪ್ಪಿನಿಂದ ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೇವೆ ಅದೇ ಕಪ್ಪಿನಿಂದ ಮೂರು ಕಪ್ ಸಕ್ಕರೆಯನ್ನು ತೆಗೆದುಕೊಳ್ಳಿ. ಇದನ್ನು ಪುಡಿ ಮಾಡಿಕೊಂಡು ಬರೋಣ. ನೋಡಿ, ಈ ರೀತಿ ಪುಡಿ ಆದ ನಂತರ ಪರಾತಿಗೆ ಗೋಧಿ ಹಿಟ್ಟಿನಿಂದ ಮಾಡಿರುವ ಚಪಾತಿಯ ಪುಡಿಯನ್ನು ಹಾಕಿಕೊಳ್ಳಿ. ನಂತರ ಸಕ್ಕರೆ ಹಾಗೂ ಶೇಂಗಾ ಬೀಜ ಪುಡಿ ಎಲ್ಲನೂ ಇದಕ್ಕೆ ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ಸಾಕಾಗುತ್ತದೆ. ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿಕೊಳ್ಳಿ. ನಾವು ಯಾವುದೇ sweet recipe ಮಾಡುತ್ತಿರುವಾಗ ಒಂದು ಚಿಟಿಕೆ ಉಪ್ಪು ಹಾಕುವುದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತದೆ. ಹಾಗೂ ಅರ್ಧ ಕಪ್ಪು ಪುಟಾಣಿ ಹಾಕಿಕೊಳ್ಳಿ. ಮೊದಲೇ ಹುರಿದಿರುವ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕಿಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಯಾವ ರೀತಿ ಮಾಲ್ದಿ ಬಂದಿದೆ, ಒಂದು ಸಲ ಟ್ರೈ ಮಾಡಿ. ನಿಮಗೂ ನಿಮ್ಮ ಮನೆಯವರಿಗೂ ಎಲ್ಲರಿಗೂ ತುಂಬ ಇಷ್ಟವಾಗುತ್ತದೆ. ಊಟ ಮಾಡುವ ಮುಂಚೆ ಇದರ ಮೇಲೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿ ಇರುತ್ತದೆ. Thank you.